ನೋಡ್ಲೆ, ನನ್ನ ಮಗಳು ಒಬ್ಳೇ ಅಪ್ಪ ನನ್ನ ಪತೆ ಮಾಡ್ದವಳು. ಯಾವಾಗ್ಲಾರೇ ಅವಳು ಬೇರೆ ಯಾರು ಅಂತಿದ್ಲ? ಮಾತೆತ್ತು ಸಾಕು ಅಪ್ಪ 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 ಅನ್ನೋಳು.
ಹ್ಞೂ ನಿಜಕ್ಕೂ ನನಗೆ ಹಿಡ್ಕೊಂಡು ಕೆಚ್ಚಾಕ್ಬಿಡೋಣ ಅಷ್ಟು ಕೋಪತ್ತದು. ನೋಡ್ದವ್ರು ಏನೋ ನೆಕ್ಕಿಲ್ಲ ಹಿಂಗೆ ಅಂತಾಳಲ್ಲ ಅಂತ ನನಗೆ ಅದೇ ಒಂಥರ ದಿಗ್ಲು. ತಂದು ಈಚೆಗೆ ಮಗಿನ ಬಿಡೋಕ್ಕೆ ನನಗೆ ಎದ್ರಕ್ಕಾಗೋದು. ಯಾರು ಇದ್ದಾಗ ಏನಂದಾರೋ ಏನು ತಂದಾರೋ ಅನ್ಕೊಂಡು ಹೊಸಿ ಗಾಬರಿ ಆಯ್ತಿತ್ತಿಲ್ಲ. ಇದು ಅಪ್ಪ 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 ಅಂದಿದ್ದು ಬಾಯ್ ತೆಗಿತಿತ್ತಿಲ್ವಲ್ಲ, ಏನು ಗೊತ್ತಾಯ್ತಿತ್ತೇನೋ ಇದಕ್ಕೆ.
ಎಷ್ಟು ಯಾರು ನನ್ನ ಮಗಳಲ್ವಾ, ಅದಕ್ಕೆ ಹಂಗಂದವಳೆ. ಎಲ್ಲ ಹೂನು ಅಪ್ಪನ ಎಲ್ಗೋದ್ರು?
ಅವನಿಗಂತೂ ನಿಮ್ ನೋಡ್ಬಿಟ್ಟು ತಲೆ ಸುತ್ತೆ ಬಂದಾಗ ಆಗದಕ್ಕೆ ಹೋಗಿ ಅಪ್ಪನೋದೆಲ್ಲ ಅಂಗಡಿಗೆ ಹೊರಟು ಬರ್ತೀನಿ ಅನ್ಕೊ ಹೋಗದೆ, ಸಾಮಾನು ತರ್ತೀನಿ ಅಂದ್ಬಿಟ್ಟು.
ಬೋದ್ಗಿದಾರೇನೋ ಅಂತ ಏನು ಮಾತಾಡ್ನಿಲ್ವಲ್ಲ?
ಅಯ್ಯೋ, ಏನು ಮಾತಾಡೋರ್ರಿ, ಅವ್ರಿಗೆ ಸಂತೋಷಕ್ಕೆ ಬಾಯ್ ಬಿಡೋಕೆ ಐತಿಲ್ಲ. ಹಂಗಂತಿತ್ತು, ಇದೇನು ಹಿಂಗೆ ಯಾಕವ ಏನೋ ಅಂತೆಲ್ಲ ಕೇಳ್ತು. ಹಂಗಂದೆ ನಾನು, ಈ ಥರ ಕಿತ್ತರಕನವ ಅಂತೆಲ್ಲ ನಡೆದಿದ್ವಿ ಸರ್ ನಾನು ಹೇಳ್ದೆ. ನೀವು ಹೇಳಿದ್ರಲ್ಲ ಹಂಗೆ. ಹಂಗಂದ್ಮೇಲೆ ಹೊಸಿ ಖುಷಿ ಪಡಲಿಲ್ಲ. ಮೊದಲು ತುಪ್ಪದ ದೀಪಸ್ತು ಹೆಂಗೋ ಯಾವ ದೇವರು ಕಂಡ್ಬಿಟ್ನೋ, ಕಳ್ಕೊಂಡಿದ್ದ ಭಾಗ್ಯ ಮತ್ತೆ ಸಿಕ್ತು ಅನ್ಕೊಂಡು ಏನೋ ಹೊಸಿ ಖುಷಿ ಪಡ್ಲಿಲ್ಲ ಕಣ್ರಿ. ನಿಜಕ್ಕೂ ಅಷ್ಟೊಂದು ಖುಷಿ ಪಡ್ತು.
ಹೆಂಗೋ ಕಣವ, ನಾನು ನಿಮ್ಮ ಅವನು ನಿಮ್ಮ ಅಪ್ಪನು ಏನಂದರು ಏನೋ ಅನ್ಕೊಂಡು ಒಸಿ ಗಾಬರಿ ಆಗಿತ್ತಿಲ್ಲ.
ಸರಿ ಬಿಡಿ, ಅವ್ರೇನಂದಾರ್ರಿ, ಅವ್ರು ಇನ್ನೂ ಸಂತೋಷ ಪಡ್ತಾರೆ ಹೊರ್ತು ದುಃಖ ಪಟ್ಟಾರ? ಅವ್ವರು ಹೊಸಿ ಖುಷಿ ಪಟ್ಟಾರ. ಮಗ, ಕಡಲೆಬೇಳೆ ತಂದಿನಿ ನೋಡಲಿ, ಉನ್ಯಾ ಬೇಕಾಕೋಗು ಒಬ್ಬಿಟ್ಟು ಮಾಡದ. ಕಡಲೆಬೇಳೆ ತರಕ್ ಹೋಗಿದ್ದವ ಅಪ್ಪ ಇಲ್ಲವ. ಅಪ್ಪ ಯಾರನ್ನ ಸಾಮಾನ್ ತೆಗೆದುಕೊಂಡು ಒಬ್ಬಿಟ್ಟಿನ ಸಾಮಾನ ವಾಲ್ತಕ್ ಹೋಗಿ ಹೊಸ ಕಟ್ಟಾಕ್ಬಿಟ್ಟು ಬರ್ತೀನಿ ಅನ್ಕೊ ಹೋಯ್ತು ಕಣವ, ಮನೆಗೆ ಬಂದ್ಬಿಡ್ತೀನಿ ಅಂತೂ. ಓ ಸರಿ ಕಣವ, ಆಯ್ತು. ಹಂಗಲ್ಲ ಕಣವ, ನಿಮ್ಮ ಅತ್ತೆಗೆ ನಿಮ್ಮ ಮೈದನ್ಗೆಲ್ಲ ಯಾಕಂದ್ರೆ ಹೇಳ್ ಕಳಿಸ್ಬೇಕಾಗಿತ್ತು ಕಣ್ರಿ. ಪಾಪ ಅವ್ರಿಗೂ ಯತ್ನೆ ಇರ್ತದೆ ಅಲ್ವಾ, ಎಷ್ಟು ಸಮಾಧಾನ ಆಗೋದು.
ಹ್ಞೂ, ನಾನೇ ಓಡ್ ಬರ್ತೀನಿ ಬಿಡು ಇಲ್ಲಾಂದ್ರೆ.
ಅದಕ್ಕೆ ಬರ್ಲಿ ಸುಮ್ಕಿರಿ, ಅವರೇ ಹೆಂಗೋ ಒಬ್ಬಿಟ್ಟು ಮಾಡ್ತೀವಲ್ಲ, ಊಟ ಮಾಡ್ಕೊಂಡು ಬೇಕಾರೆ ಆಮೇಲಿಂದ ಹೋಗಿ ಹೋಗಿ ಹೋಲಂತೆ.
ಹ್ಞೂ, ಸರಿ ಸರಿ ಆಯಿತು. ಯಾರ ಕೆಲ್ ಬರಕ್ಕೆ ಹೇಳೋದು?
ಓ, ಯಾರ ಕೈಲಿ ಬರಕ್ಕೆ ಹೇಳಿವ, ಇನ್ಯಾರ ಕೈಲಿ? ತಾಡು ನೋಡ್ತೀನ ವೈದ ಇದ್ದದ ಅಂತ. ಇವನು ಯಾವ ಲೋಕಿ ಲೋಕಿ ಇದ್ದ ನೋಡ್ತೀನಿ ತಡವ. ಹೋಗಿ ಕಳಿಸ್ತೀನಿ, ಹೋಗಿ ಕರ್ಕ ಬರ್ಲಿ ಅವ್ನು ನೋಡೋಣ ಕತ್ತೀನಿ ಮನೆ. ಓ ಸರಿ ಕಣವ, ಅವನಿಗೆ ಹೇಳ್ ಕಳ್ಸು ಮತ್ತೆ. ಓ, ಸರಿ ಕಣ್ಮಗ, ಹೋಗು ಕಡಲೆ ಬೇಳೆ ಬೇಯಕ್ಕೆ ಹಾಕ್ಬಿಟ್ಟು ಹೊಸಿಯ ಮೈದಾ ಸಿಟ್ಟೆಲ್ಲ ಕಲ್ಸ್ಕೊ. ಮೈದಾ ಸಿಟ್ಟಿಗೆ ಒಂಚೂರು ಅಷ್ಟು ಪುಡಿ ಹಾಕೊಂಡು ಕಲ್ಸ್ಕೊ. ಕಡಲೆಬೇಳೆ ಬೇಕಾಕು ಬೇಯ್ಲಿ, ಬೇಕಾದ್ರೆ ಬಂದಮೇಲೆ ನಾನು ಆಡ್ಸ್ಕೊಡ್ತೀನಿ. ಕಡಲೆಬೇಳೆ ಆಡ್ಸ್ಕೊಟ್ಟನು. ಕಡಲೆಬೇಳೆ ಬೇಯಿಸ್ಬಿಟ್ಟು ಹಂಗೆ ಬಸ್ಬಿಡು, ಒಬ್ಬಿಟ್ಟಿನ ಸಾರ ಮಾಡ್ಕೊಳಕಾಯ್ತದೆ ಅದ್ರೊಳಗೆ. ಹ್ಞೂ ಸರಿ ಸರಿ ಆಯ್ತು ಕಣವ.
ಏನು ಮಗಳೇ, ಏನವ, ಏನು ಮಗಳೇ, ಏನು ಅಪ್ಪ ಅಪ್ಪ ಅನ್ನೋದಿದ್ದು ಯಾಕೆ? ಏನು ಅಪ್ಪ ಅನ್ನೋದು ನೀನು? ನಾನು ಮಾತಾಡ್ಸ್ಬೇಡ ನೀನು, ಹೋಗು ನೀನು.
ಅಯ್ಯಪ್ಪ, ಅಯ್ಯೋ ದೊಡವ ದೊಡವ, ಇದರಲ್ಲಿ ಇದಕ್ಕೆ ದೊಡವ.
ಇಲ್ಲೇ ನಾನು ನೋಡ್ತಲ್ಲ, ನೋಡ್ಬಿಟ್ಟು ಎದ್ರಕೊಬಿಟ್ಟು.
ದೊಡವ ದೊಡವ, ವಾ ಬಾಯಿ ಬಾಯಿಲಿ ನೋಡಿ ದೊಡವ ಹೆಂಗ್ ಬಿದ್ದಾಯ್ತು ಅಕ್ಕ. ಅಯ್ಯೋ ನಿನ್ ಬಾಯಿ ಇಟಕ್ಕೆ ಹೇಳಿಲಿ ಮಗ, ನೀರು ನೀರು ತಂದು ತಕ್ಲಿಸ್ತೆ ಒಂಚೂರ. ದೊಡವ ಹೇಳು ಅಕ್ಕ, ಯಾಕಂಗ್ ಬಿದ್ದದೆ? ಅಯ್ಯೋ ಮಗ, ಅಯ್ಯವ್ವ, ಕುಕ್ಕುರ್ ಸೋದಕ ತೋಗತ್ತಾಗೆ ಅಲ್ಲ ಕಣೆ ಮಗ, ಪುಟ್ಟಿ ಗಂಡಂಗೆ ಯಾರ ಕಣೆ ಮಂಚದ ಕೂತಿದಂಗಿತ್ತು ಕಣೆ ಮಗ. ಅವ್ವ ದೈಗೆ ಆಗ್ಬಿಟ್ಟು ಬಂದ್ಬಿಟ್ಟಾನೆ ಕಣೆ ಮಗ. ಏ ಅಕ್ಕ ಸುಮ್ ಕೂತ್ಕೋ. ದೇವ್ರ ಹಣೆಗೂ ಕಣ್ ಮಗ, ದೇವ್ರ ಹಣೆಗುವೆ ಅಕ್ಕ, ನಿಜವಕ್ಕ ನಿಜವ ನೀನು ಹೇಳ್ತಾರದು? ದೇವ್ರ ಹಣೆಗೂ ಕಣ್ ಮಗ, ದೇವ್ರ ಹಣೆಗುವೆ. ಅವ್ವ ಉಫ್, ಇಲ್ಲಿ ಮನ್ಸದ ಮೇಲೆ ಮುಗಿನ ಗೊತ್ತಿಲ್ಲ ಕುಂತ ಕಂಡೆ ಕಣ್ಣೆ. ಅಲಕನ್ ಮಗ, ಮನೆಗೆ ಆಯಾಗಿಯ ಮಾಡ್ಸಿಲ್ವನೇ? ಓ, ಮಾಡ್ಸಿಲ್ವಾ? ಯಾಕೆ ನೀನು ಬೈತ್ವಾ ಆಯ ಮಾಡ್ಸಾಗ? ನೋಡಲಿ ಅಕ್ಲೆ ಆಡದ ಅಲ್ಲ ನೋಡ್ನೆ ಪುಟಿ. ನಾನು ಗಾಬ್ರಿಯಿಂದ ನಾನಂದ್ರೆ ಇವಳು ತಮಾಸಿ ಇವಳಿಗೆ ಅಕ್ಲೆ ಆಡ್ತಾಳೆ ನೋಡಲ್ಲ ನನ್ ಕುಟೆ. <laughs> ಮತ್ತಿನ್ನೇನಕ್ಕ ಪುಟ್ಟಿ ಗಂಡ ಯಾಕನಕ್ಕ? ಹಾ, ನಾನು ಅದನ್ನ ತಾನೇ ಹೇಳ್ತಾ ಇರೋದು. ಯಾಕ ಮತ್ತೆ ಇಷ್ಟು ದಿವಸ ಮನೇಲಿ ಕೆಲಸ ಮಾಡ್ಕೊಂಡಿರ್ತಿಲ್ವ ಗಡ್ಡ ಬುಡ್ಡ ಬಿಟ್ಕೊಂಡು? ಅದು ಇನ್ಯಾರು ಅಲ್ಲ ಕನಕ, ಪುಟ್ಟಿ ಗಂಡೆಯ. ಏ, ಏನೇನೋ ಮಾತಾಡ್ತೀಯಲ್ಲ ಅದಕ್ಕೆ. ಉಂಕಂದಡವ, ಇಷ್ಟು ದಿವಸ ಕೆಲಸ ಮಾಡ್ಕೊಂಡಿರ್ತಿಲ್ಲ ಮನೇಲಿ, ಅದಿನ್ ಯಾರು ಅಲ್ಲ, ನನ್ನ ಗಂಡೆಯ. ಮತ್ತೆ ಯಾರ್ಯಾಗ ಬಿದ್ದು ಸತ್ತೋದವ್ರು ಯಾರನ್ನೇ ಯಾರೋ ಗೊತ್ತಿಲ್ವಂತೆ ಎಲ್ಲ. ಮತ್ತೆ ಈಗ ರೀ ರೀ.
ಅದೇ ಅದೇ ಕತೆ, ಅದಕ್ಕೆ ಹಂಗೆ ಎದ್ರಕತೆ ಇದ್ರಿ? ದವ್ವಾಲಕ ಸುಮ್ಕಿರಿ ನಾನು.
ಅಯ್ಯೋ, ಮತ್ತೆ ಅದೇ ಕೊಳೆ ಕೆದೋಗಿದ್ರಿ ನೀವು ತಾನೇ ಸರಿಕನ್ ಹಾಕಿ. ನನಗಂತೂ ಗಾಬರಿ ಆದಂಗೆ ಆಗೋಯ್ತು.
ಎದ್ರಕಬಿಟ್ರಲ್ಲ, ಅಕ್ಕಿ ಇನ್ನೊಂದ್ಸತಿ ಕಂಡ್ಬಿಟ್ಬಿಟ್ಟು ತಿರ್ಗಿ ಎದ್ರಕಬಿಟ್ಟಿರಿ ಅಂತ ಮಾಡಿಕೋದೆ.
ಸರಿ, ಇದೇನು ನಿಮ್ಮ ಕತೆನೇ ಅರ್ಥ ಆಯ್ತಲ್ವಲ್ಲ? ಮತ್ತೆ ನಿಮ್ಮ ಅವ್ವ ನಿಮ್ಮ ತಮ್ಮ ಎಲ್ಲವ ಕೆರೆಯಲ್ಲಿ ಹಣ ಸಿಕ್ತು ಅಂದ್ಬಿಟ್ಟು ಸುಟ್ಟಾಕ್ಬಿಟ್ಟು ಬಾಯ್ ಬಡ್ಕೊಂಡ್ರು. ನೀವು ನೋಡಿದ್ರೆ ಎಲ್ಲೋಗಿದ್ರಿ ಇಷ್ಟು ದಿವಸ?
ಏ ಪುಟ್ಟಿಯ ಪುಟ್ಟಿಗೆ ನೋಡಕ್ಕೆ ಅಂತ ಬಂದಾಗ ಮುಗಿ ಬಾಣ್ತಿ ಅಂತ ಇವಳು ಕೈಲಿ ಬಾಯ್ಲಿ ಅಂತ ಬೋದಿ ಕಳಿಸ್ಲಿಲ್ವಾ? ಆಗ ಬೇಜಾರಾಗ್ಬಿಟ್ಟು ಹೆಂಗಾರು ಮಾಡಿ ಒಂದಾಗಬೇಕು ಅಂದ್ಬಿಟ್ಟು ಬುಂಡಮ್ಮನ ಮನೆಗೆ ಹೋಗಿ ಹೇಳದ ಅನ್ಕೊ ಹೋದ್ನ. ಅದಕ್ಕೆ ಹೇಳದ ಅಂತ ಅದಕ್ಕೆ ನನ್ನ ಮಾತು ಕೇಳೋಕ್ಕೆ ರೆಡಿ ಇದ್ದಿದ್ದಿಲ್ಲ. ಕೈಲಿ ಬಾಯ್ಲಿ ಅಂತ ಹೆಂಗೆ ಹೆಂಗೆ ಬರ್ತದ ಹಂಗೆ ಬೋಯಕ್ಕಾದ್ರ ಅಲ್ಲಿಂದನೂ ಬೇಜಾರು ಮಾಡ್ಕೊಂಡು ತಡ ಸೋಮಪ್ಪನ್ಗಾರು ಒಪ್ಸೋದ ಅನ್ಕೊಂಡು ಅಲ್ಗೋದೆ. ಅಲ್ಲಿ ಹೋದ್ರೆ ಮುದ್ಲಕ್ಷ್ಮಕ್ಕ ಏನು ಬಾಯಿಗೆ ಬಂದಂಗೆ ಬೋದಾಕ್ಬಿಡ್ತು. ಥೂ, ಯಾಕೋ ಸರ್ ಗೊತ್ತಿಲ್ಲ ತಗೆ, ಇರೋದೇ ಬೇಡ, ಯಾತಾಗಾರು ಹೊಂಟೋಗದ ಅನ್ಕೊ ಹೋದೆ. ಒಂದು 2 ತಿಂಗಳಿದ್ದೆ ಅಲ್ಲಿ. 2 ತಿಂಗಳಿದ್ಮೇಲೆ ಯಾಕೋ ಇರಕ್ಕೆ ಮನ್ಸು ಬರ್ಲಿಲ್ಲ, ಬೇಜಾರಾಗೋಯ್ತು ನನಗೆ. ನನ್ನ ಮಗ ಹೆಂಡ್ತಿ ನೋಡ್ಬೇಕು ಅನ್ಕೊ ಬಂದೆ. ಅಷ್ಟೊತ್ತಿಗೆ ನೀವೇ ಸಿಕ್ಬಿಟ್ಟು ಕೆಲ್ಸಕ್ಕೆ ಸೇರಿಸ್ಕೊಂಡ್ರಲ್ಲ, ಅದಕ್ಕೆ ಸೇರ್ಕೊಂಡು ಇದ್ದಿದ್ದು ಇಲ್ಲೆಯ.
ಅಲ್ಲ, ನೀವು ಬಾಯಲ್ಲಿ ಇಟ್ಟಕ ನಿಮ್ಮನ್ನ ಹೇಳ್ಬೇಡ್ದ? ನನ್ನ ಮಗಳು ಕಣ್ಣೀರ ಕೈ ತೊಳಿತಿದ್ಲಲ್ಲ, ಹೇಳ್ಬೇಡ್ದ ಹೇಳಿ ನೀವು?
ಅಯ್ಯೋ, ಹೇಳಿದ್ರೆ ಇಲ್ಲಿ ಮನೆ ಬಿಟ್ಟು ಓಡಿಸ್ಬಿಟ್ಟಳು ಅಂದ್ಬಿಟ್ಟು ನಾನು ಹೇಳಿಲ್ಲ. ಮೊದಲೇ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಲಲ್ಲ, ಆಮೇಲೆ ತಿರ್ಗಾ ಹಿಂಗೆ ಸಾಕ ಬಂದವನೇ ಅಂದರೆ ಇನ್ನೂ ಸಂಸಕ್ಕಿಲ್ಲ ಅನ್ಕೊಂಡು ನಾನು ಏನೂ ಹೇಳಿಲ್ಲ. ಏನೋ ದೂರದಿಂದ ನೋಡಿ ಸಂತೋಷ ಪಟ್ಕೊಳ್ಳೋದು ಅನ್ಕೊಂಡು ಸುಮ್ಮನೆ ಆಗಿದೆ.
ಅಯ್ಯೋ, ನೀವು ಸರಿ ಕಣ ಹಾಕಿ. ನನಗಂತ ಒಂದೇ ಸತಿ ಕುಕ್ಕರ್ಸ್ದಂಗೆ ಆಗೋಯ್ತು ಕಣ. ಅಯ್ಯಪ್ಪ ಭಗವಂತನೇ, ಗಾಬರಿ ಬೇಡ, ಸುಮ್ಕಿರ್ದಡವ. ನೀರ್ ತರನ? ಬೇಡ ಕಣವ, ಬೇಡ. ಏವಿಟ್ ಬರೋಗು ಲೋಕಿಗೆ ಮತ್ತೆ. ಹ್ಞೂ ಸರಿ ಕಣೆ ಮಗ, ಏವಿಟ್ ಬರ್ತೀನಿ. ಹ್ಞೂ ಅಲಕಂದೊಡವ, ನೀನು ಧೈರ್ಯಗತಿ ಅನ್ಕೊಂಡಿದ್ದೆ ಕಂದ್ಬಿಡು. ನಿನ್ನ ಹಿಂಗೆ ಎದ್ರಕ ಕೂತಿದ್ಯಲ್ಲ. ಅಯ್ಯೋ ಕಣೆ ಕಣವ, ಎದ್ರಕಾಗ್ಬಿಡ್ತು. ಅವ್ವ ಎಲ್ಗೋದ್ಲು? ಅದು ಯಾರು ಲೋಕಿ ಕಳ್ಸು ಅಂದಲ್ಲ. ಹೇಳ್ಬಿಟ್ಟು ಬರ್ಲಿ ನಾನು ಮೊಯ್ದನ್ಗು ನಮ್ಮ ಅತ್ತೆಗೂ ಅಂತ. ಹೋಗಿ ಹೇಳ್ಬಿಟ್ಟು ಬರ್ಲಿ ಅಂತ ಈ ವಿಷಯ ಇವ್ರು ಬಂದಿರೋ ವಿಷಯ ಕರಿ ಹೇಳ್ರವ. ನನ್ನ ಗಾಬರಿ ಅವರು ತಲೆ ಸುತ್ತ ಬಿದ್ದಿದ್ದೋದರು. ನೀನು ಸರಿ ಕಂದೊಡವ, ನೀನುವೇ. ನೀನು ಈ ತರ ಧೈರ್ಯ ಇಲ್ಲ ನಿನಗೆ ಅಂತ ಗೊತ್ತಿಲ್ಲ ಕಂದ್ಬಿಡ್ ನಾನು. ಅಲ್ಲ ಕಣ್ ಮಗ, ಕೆರೆಗೆ ಬಿದ್ದು ಸತ್ತೋಗಿರೋರು ಪ್ರತ್ಯಕ್ಷ ಆದ್ರೆ ಎದ್ರಕಾಯ್ಕೊಂಡೆ ತಿರ್ಗಾ ಹೇಳ್ತೀಯಲ್ಲ ನೀನು. ಸಿಕ್ಕಿಲ್ಲ ನೀನು ಬಿದ್ದಿ ಮಂಚ್ ಗಿಂಚು ಪಟ್ಟಿಗೆ ತಲೆ ಕೊಟ್ಟಿದ್ರೆ ಏನೋ ಏನು ಗೊತ್ತಿದ್ದೊಡವ, ತಲೆ ಉಳ್ಕೊಳ್ಳೋದ? ಅಯ್ಯೋ, ತಲೆ ಉಳ್ಕೊಳ್ಳೋದವ. ಅಯ್ಯೋ, ನನಗಂತೂ ನೋಡ್ಬಿಟ್ಟು ತಲೆ ಸುತ್ತೆ ಬಂದಂಗೆ ಆಗ್ಬಿಡ್ತು ಕಣ್ ಮಗ. ಅವ್ವ ಅವ್ವ ಅವ್ವ, ಎದ್ರಿಕೆ ಅಂದ್ರೆ ಎದ್ರಿಕೆ ಆಗೋಯ್ತು ನನ್ಗತ್ತೆಗೆ. ಎದ್ರಕ ಬೇಡ, ಸುಮ್ಕಿರು. ನಡಿ ಒಳಿಕೆ. ಹಾಂ ಹಾಂ ಹೋಗದ, ಕುತ್ಕೊಂಡ್ ಕುತ್ಕೊಂಡೆ ಇಲ್ಲೇ. ನಡಿ ದೊಡವ, ಎದ್ದಿ ನಡಿ. ಅಯ್ಯೋ, ಶಿವ ಬೆಟ್ಕೆ ಅಂದ್ಬಿಟ್ಟು ಅವ್ವ ಅಪ್ಪ ಒಪ್ಪಿಟ್ಟು ಸಾಮಾನು ತಂದು ಕೊಟ್ಟದೆ. ಕಡಲೆ ಬೇಳೆ ಬೇಯಕ್ಕೆ ಮೈದಾ ಸಿಟ್ಟು ಕಲ್ಸಿ ಮಡ್ಗು ಅಂತಂದದೆ.
ಅವರು ಬರ್ತಾರಲ್ಲ, ನನ್ನ ಮೈದ ಅತ್ತೆ ಬಂದರೆ ಅವ್ರಿಗೂ ಇಕ್ಕಕ್ಕಾಯ್ತದೆ ಅಂತ. ದೊಡ್ಡಪ್ಪ ಬರ್ನಿಲ್ವಾ? ಇಲ್ಲ, ನಾ ಸುಮಾರು ದಿವಸ ಆಯ್ತಲ್ಲಿ ಬಂದು ನೋಡ್ಕ ಮಗ ಯಾಕೋ ಕಣೆ ಕಣ್ಣು ಕಟ್ತಂಗೆ ಇತ್ತು ಕಣ್ ಮಗ, ಕನ್ಸ್ಗೆ ಬರೋಳು. ಅಯ್ಯೋ ತಡಿ, ಹೋಗಿ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ನನಗೆ ಕೊತ್ತಾರ್ಲೇನೆ ಬಂದ್ಬಿಡ್ತೀನಿ ಅಂದ್ಬಿಟ್ಟು ನಿಮ್ಮ ದೊಡ್ಡಪ್ಪನಿಗೆ ಸಾರು ಮಾಡಿ ಮಡಗ್ಬಿಟ್ಟು ಬಂದೆ. ಅಯ್ಯವ್ವ, ಹೋಗತ್ತಾಗಿ.
ಸುಧಾರಿಸ್ಕೊಳ್ರತೆ, ಸುಧಾರಿಸ್ಕೊಳ್ಳಿ, ಭಯ ಪಡ್ಬೇಡಿ.
ಸುಧಾರಿಸ್ಕೊಳ್ಳೋದೇ ಕಂದ್ಬಿಡಪ್ಪ. ಅಯ್ಯಪ್ಪ, ಅವನು ಅಪ್ಪನು ಹಂಗೆ ಎದ್ರಕೊಬಿಟ್ಟಿದ್ರು. ನಾನಾಗ ಹಂಗಂದೆ, ಇಲ್ಲ ಎದ್ರಕಬೇಡಿ ಸುಮ್ಕಿರಿ ಅಂದ್ಬಿಟ್ಟು. ಇನ್ನೇನು ಮಗ ಎದ್ರಕಾಕಿಲ್ವಾ? ಅಯ್ಯಪ್ಪ ದೇವ್ರೆ, ಶಿವನೇ ಭಗವಂತ ಕಣೋಗು, ನನಗಂತೂ ಜೀವನ ನೋಡುತ್ತಾ ಕೂತದೆ ಕಣೆ. ಅಯ್ಯವ್ವ, ಈಗ ಲೋಕಿ ಕಳಿಸ್ತೀನಿ ಅಂದ್ಬಿಟ್ಟು ಹೋಯ್ತಲ್ಲ ಅವ್ವ. ಹ್ಞೂ, ಹಿಂಗೆ ಅಂತ ಗೊತ್ತಾಗಿದ್ರೆ ದೊಡ್ಡಪ್ಪನು ಕರ್ಕೊ ಬಂದ್ಬಿಡೋಣ ಕಣ್ ಮಗ. ನಮಗೆ ಏನು ಗೊತ್ತು ಹಿಂಗಾಗದೆ ಅಂತ. ಬಿಡು ತಾಡು. ಮತ್ತೆ ಲೋಕಿಗೆ ದೊಡವ ಹೋಗೀಗ ಹೋಗಲಿ ಲೋಕಿಗೆ, ಲೋಕಿ ಹೋಯ್ತಾನೆ. ಹಂಗೆ ನಮ್ಮ ಮನೆಯವ್ರನ್ನು ಬರಕ್ಕೆ ಕೇಳು ಅಂತ ಅಂದ್ಬಿಡೋಗು, ದೊಡ್ಡಪ್ಪನು ಬರಕ್ಕೆ ಕೇಳೋಗು. ಹೋಗ್ ದೊಡವ, ಹೋಗ್ ಕಣ್ ಮಗ. ಹ್ಞೂ, ಹೇಳ್ತೀನಿ ತಾಡು, ನಿಮ್ಮ ದೊಡ್ಡಪ್ಪ ಬರಲಿ, ಪಾಪ ಅವ್ರಿಗೂ ಎಷ್ಟೋ ಖುಷಿ ಆಯ್ತದೆ. ಹ್ಞೂ, ಹೇಳೋಗು ಹೇಳೋಗು.
ನಿಮ್ಮ ದೊಡವಂತೂ ಗಾಬರಿ ಹಿಡ್ದೋಯ್ತು ಕಲೆ ಮಾತ್ರ.
ನಿಮ್ಗೆ ಏನಾದ್ರು ಬಿದ್ದಿ ನಡ ಗಿಡ ಮುರಿದೋಗಿರಿ ಏನ್ರಿ ಗತಿ? ನೀವು ಹೇಳ್ಬೇಕಂತ ನಾನು ಕರತೆ ಅಂತ, ನೀವು ಎಲ್ಲಕ್ಕಿಂತ ಹೆಚ್ಚು.
ಎದುರ್ಕದಿತ್ತಲ್ಲ, ಅದಕ್ಕೆ ಸುಮ್ಮನೆ ಅದೇ ನೋಡೋದು ಏನು ಮಾಡೋರು ಅಂದ್ಬಿಟ್ಟು.
ನೀವು ಸರಿ ಕಣ ಹಾಕಿ ನೋಡಪ್ಪ, ನಿನ್ನ ಮಗಳ ಎದುರ್ಕತ್ತಿದ್ದಾಳೆ, ಹೆಂಗ್ ನೋಡ್ತಾ ಕೂತಿದ್ದಾಳು.
ನನ್ನ ಮಗಳು ಗೊತ್ತಲ್ಲ ನಾನು, ಅಲ್ವ ಮಗಳೇ? ಅಪ್ಪ ಇಷ್ಟವ ಅಮ್ಮ ಇಷ್ಟವ ನಿಂಗೆ? ಯಾರ ಮಗಳು ನೀನು? ಅಪ್ಪನ ಮಗಳ, ಅಮ್ಮನ ಮಗಳು?
ನೋಡ್ದಪ್ಪ ನೋಡ್ದ, ಈ ಎಷ್ಟು ಮಾಡ್ತಾನೆ ಪ್ರಯತ್ನ ಹೆಂಗಂತವಳು ನೋಡು.
ಎಷ್ಟ್ಯಾರು ನನ್ನ ಮಗಳಲ್ವಲೇ?
ನಿಮ್ಮ ಮಗಳೇ ಕಣಪ್ಪ, ನಿಮ್ಮ ಮಗಳೇ. ಮಾರು ವೇಸ್ತಲ್ಲಿದ್ರು ಅಪ್ಪ ಅಂತ ಗುರ್ತಿಡೋಳು, ನಿಮ್ಮ ಮಗಳಲ್ದ ನೀನು ನನ್ನ ಮಗಳದಳ.
ಹಂಗೆ ನನ್ನ ಮಗಳು ಮತ್ತೆ ನೋಡವ, ಅಮ್ಮನ ಆಪತ್ ಬಿಡ್ತು ಕಣವ. ನೀನು ನನ್ನ ಮಗಳು ಅಂದಕ್ಷಣ ಆಪತ್ ಬಿಡ್ತು ಅಮ್ಮನಿಗೆ.
ನನಗೆ ಕಪ್ಪ ಕೋಪ, ನಾನೇ ಕೋಪ ಮಾಡ್ಕೊಳ್ಳೋಣ. ತಡ್ರಿ, ಒಲೆ ಮೇಲೆ ಮುಡ್ಬಿಟ್ಟು ಬಂದಿನಿ, ಹಂಗೆ ನೀರು ಕಾಯಕ್ ಮಾಡ್ಬಿಟ್ಟು.
ಹೋಗಿ ಹೋಗಿ ನೋಡೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಮಗಳೇ, ಏನವ? ಹ್ಞೂ, ನನಗೂ ನನ್ನ ಮಗಳು ಅಂದ್ರೆ ಇಷ್ಟ, ನನ್ನ ಮಗಳು ಅಂದ್ರೆ ನನಗೂ ಇಷ್ಟ ಕಣವ.